ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಎಂಟನೇ ತರಗತಿಯ ಘನಗಳು ಮತ್ತು ಘನಮೂಲಗಳು ಈ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇವತ್ತಿನ ದಿವಸ ಈ ಪ್ರಶ್ನೆಯನ್ನ ತಿಳಿದುಕೊಳ್ಳೋಣ. ಕೆಳಗಿನ ಸಂಖ್ಯೆಗಳನ್ನು ಪೂರ್ಣ ಘನಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಸಂಖ್ಯೆಯಿಂದ ಗುಣಿಸಬೇಕು ಎಂದು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಎರಡು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಇವು ಏನಾಗಿಲ್ಲ, ಪೂರ್ಣ ಘನ ಸಂಖ್ಯೆಗಳು ಆಗಿಲ್ಲ. ಹಾಗಾದ್ರೆ ಇವುಗಳನ್ನ ಯಾವ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ ಒಂದು ಪೂರ್ಣ ಘನ ಸಂಖ್ಯೆ ಸಿಗುತ್ತದೆ ಅನ್ನೋದನ್ನ ಕಂಡುಹಿಡಿಯೋಣ. ಅದಕ್ಕಿಂತ ಮೊದಲು ಪೂರ್ಣ ಘನ ಸಂಖ್ಯೆ ಆಗ್ಬೇಕಂದ್ರೆ ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಿಸಿದಾಗ ಬರುವಂತ ಗುಣಲಬ್ಧಕ್ಕೆ ನಾವೇನಂತ ಕರಿತೀವಿ? ಪೂರ್ಣ ಘನ ಸಂಖ್ಯೆ ಅಂತೇಳಿ ಕರಿತೀವಿ. ಹಾಗಾದ್ರೆ ಮೊದಲನೇದಾಗಿ ನೋಡಿ, ಈ ಲೆಕ್ಕವನ್ನ ತೆಗೆದುಕೊಳ್ಳೋಣ. ಎಪ್ಪತ್ತೆರಡು. ಈ ಎಪ್ಪತ್ತೆರಡನ್ನ ನಾವು ಈ ವಿಧಾನದ ಮೂಲಕ, ಅಂದ್ರೆ ಅವಿಭಾಜ್ಯ ಅಪವರ್ತನಗಳನ್ನ ಬರೆಯುವ ಮುಖಾಂತರ ನಾವು ಇದನ್ನ ಭಾಗಿಸುತ್ತಾ ಹೋಗ್ಬೇಕು. ಹಾಗಾದ್ರೆ ಎಪ್ಪತ್ತೆರಡನ್ನ ಬರೆದುಕೊಳ್ಳೋಣ. ಈಗ ಎಪ್ಪತ್ತೆರಡು ಅನ್ನುವಂಥ ಸಂಖ್ಯೆ ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತೆ ಅಂದಾಗ ಇದು ಸಮಸಂಖ್ಯೆ ಆಗೋದ್ರಿಂದ ಇದನ್ನ ನಾವು ಯಾವ್ದ್ರಿಂದ ಭಾಗಿಸೋಣ? ಎರಡರಿಂದ ಭಾಗಿಸೋಣ. ಎರಡು ಮೂರ್ಲೆ ಆರು, ಹೌದಾ? ಎರಡರ ಮಗ್ಗೆಯಲ್ಲಿ ಏಳಿಲ್ಲ, ಅದಕ್ಕಿಂತ ಸಣ್ಣ ಸಂಖ್ಯೆ ಆರು. ಎರಡು ಮೂರ್ಲೆ ಆರು, ಏಳರಲ್ಲಿ ಆರು ಕಳೆದಾಗ ಒಂದು ಉಳಿತು, ಹನ್ನೆರಡು ಆಯ್ತು. ಎರಡ ಆರ್ಲೆ ಹನ್ನೆರಡು, ಹೌದಾ? ಅದೇ ರೀತಿಯಾಗಿ ನೋಡಿ, ಮೂವತ್ತಾರು ಬಂತು. ಈಗ ಮತ್ತೆ ಎರಡರಿಂದ ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡು ಕಳೆದಾಗ ಒಂದು ಉಳಿತು, ಹದಿನಾರು ಆಯ್ತು, ಎರಡು ಎಂಟಲೆ. ಅದೇ ರೀತಿಯಲ್ಲಿ ಮತ್ತೆ ಹದಿನೆಂಟು, ಇದು ಒಂದು ಏನು ಸಮಸಂಖ್ಯೆ. ಆಮೇಲೆ ನೋಡಿ, ಎರಡ ಒಂಬತ್ಲೆ. ಈಗ ನೋಡಿ, ಇದೇನಾಗ್ತಾ ಇದೆ? ಬೆಸ ಸಂಖ್ಯೆ ಆಗ್ತಾ ಇದೆ. ಹಾಗಾದ್ರೆ ಇದು ಎರಡರಿಂದ ಭಾಗ ಹೋಗಲ್ಲ, ಇದು ಮೂರರಿಂದ ಭಾಗ ಹೋಗ್ತಾ ಇದೆ. ಹಾಗಾದ್ರೆ ನೋಡಿ, ಮೂರ ಮೂರ್ಲೆ ಮೂರ್ ಮೂರ್ಲೆ ಒಂಬತ್ತು. ಆಮೇಲೆ ಇಲ್ಲಿ ಎಷ್ಟು ಬಂತು? ಮೂರ್ ಬಂತು, ಮೂರ ಒಂದ್ಲೆ. ನೋಡಿ, ಕೊನೆಯಲ್ಲಿ ಒಂದ್ ಬರುವವರೆಗೂ ನಾವು ಈ ಲೆಕ್ಕಗಳನ್ನ ಭಾಗಿಸುತ್ತಾ ಹೋಗ್ಬೇಕು. ಈಗ ಇವುಗಳನ್ನ ಗುಣಾಕಾರ ರೂಪದಲ್ಲಿ ಬರೆದುಕೊಳ್ಳೋಣ. ಎರಡು ಗುಣಿಸು ಎರಡು ಗುಣಿಸು ಎರಡು, ಹೌದಾ? ಆಮೇಲೆ ಮೂರು ಗುಣಿಸು ಮೂರು. ನೋಡಿ, ನಾವು ಈಗಾಗಲೇ ಹೇಳಿದ್ದೇವೆ, ಒಂದು ಸಂಖ್ಯೆ ಪೂರ್ಣ ಘನ ಆಗ್ಬೇಕಂದ್ರೆ ಆ, ಒಂದು ಸಂಖ್ಯೆಯನ್ನ ಮೂರು ಬಾರಿ ಗುಣಾಕಾರ ರೂಪದಲ್ಲಿ ಇಟ್ಕೊಂಡು ಅದನ್ನ ಗುಣಿಸ್ಬೇಕಂತೇಳಿ. ಇಲ್ಲಿ ಎರಡು ಗುಣಿಸು ಎರಡು ಗುಣಿಸು ಎರಡು. ಹಾಗಾದ್ರೆ ಇದು ಕರೆಕ್ಟ್ ಆಗಿದೆ. ಆದ್ರೆ ಇಲ್ಲಿ ನೋಡಿ, ಮೂರು ಅನ್ನುವಂಥದ್ದು ಎರಡ್ ಸಲ ಬಂದಿದೆ. ಹಾಗಾದ್ರೆ ನಮಗೆ ಪೂರ್ತಿ ಘನ ಆಗ್ಬೇಕಂದ್ರೆ ಮೂರು ಗುಣಿಸು ಮೂರು ಗುಣಿಸು ಮೂರು. ಹಾಗಾದ್ರೆ ಇನ್ನೂ ಒಂದ್ಸಲ ನಾವೇನ್ ಮಾಡ್ಬೇಕು? ಮೂರರಿಂದ ಗುಣಿಸ್ಬೇಕು. ಹಾಗಾದ್ರೆ ಈ ಎಪ್ಪತ್ತೆರಡು ಅನ್ನುವಂಥದ್ದು ಪೂರ್ಣ ಘನಸಂಖ್ಯೆ ಆಗ್ಬೇಕಂದ್ರೆ ಈ ಎಪ್ಪತ್ತೆರಡನ್ನ ಮೂರರಿಂದ ಗುಣಿಸಬೇಕು. ಆದ್ದರಿಂದ ಇಲ್ಲಿ ನೋಡಿ, ಗುಣಿಸಬೇಕು. ಯಾವ ಸಂಖ್ಯೆ ಯಾವ ಯಾವ ಕನಿಷ್ಠ ಸಂಖ್ಯೆಯಿಂದ ಗುಣಿಸಬೇಕಂತೇಳಿ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಆ ಸಂಖ್ಯೆ ಯಾವುದು? ಮೂರರಿಂದ ಗುಣಿಸಬೇಕು, ಗುಣಿಸಬೇಕು. ಹೌದಾ? ನೋಡಿ, ಅಂದ್ರೆ ಇಲ್ಲಿ ಎರಡು ಎರಡು ಯಾವ ರೀತಿಯಲ್ಲಿ ಮೂರ್ ಸಲ ಬಂದಿದೆ, ಹಂಗೆ ಮೂರ್ ಕೂಡ ಮೂರ್ ಸಲ ಬರಬೇಕು. ಹಾಗಾದ್ರೆ ಒಂದ್ ಮೂರ್ ಏನಾಗ್ತಾ ಇದೆ? ಕಡಿಮೆ ಆಗ್ತಾ ಇದೆ. ಅದೇ ಮೂರರಿಂದ ಗುಣಿಸಿದಾಗ ನಮಗೆ ಎಪ್ಪತ್ತೆರಡು ಅನ್ನುವಂಥದ್ದು ಏನಾಗ್ತಾ ಇದೆ? ಪೂರ್ಣ ಘನ ಸಂಖ್ಯೆ ಆಗ್ತಾ ಇದೆ. ಇದೇ ರೀತಿಯಲ್ಲಿ ಇದನ್ನು ಒಂದು ಕಂಡುಹಿಡಿಯೋಣ. ಆರ್ನೂರ ಎಪ್ಪತ್ತೈದು. ಹಾಗಾದ್ರೆ ನೋಡಿ, ಕೊನೆಯಲ್ಲಿ ಐದಿದೆ ಅಂದಾಗ ಈ ಸಂಖ್ಯೆ ಐದರಿಂದ ಭಾಗ ಹೋಗ್ತಾ ಇದೆ. ಐದರಿಂದ ಭಾಗಿಸೋಣ. ಐದು ಒಂದ್ಲೆ ಐದು, ಆರರಲ್ಲಿ ಐದು ಕಳೆದಾಗ ಒಂದು ಉಳಿತು, ಹದಿನೇಳು ಆತು. ಆ, ಎಷ್ಟಾಗ್ತಾ ಇದೆ? ಹದಿನೇಳು ಅಂದ್ರೆ ಐದ ಮೂರ್ಲೆ ಐದ ಮೂರ್ಲೆ ಹದಿನೈದು, ಎರಡು ಉಳಿತು, ಇಪ್ಪತ್ತೈದು ಆತು. ಐದ ಐದಲೆ ಇಲ್ಲಿ ಐದಿದೆ, ಮತ್ತೆ ಐದರಿಂದ ಭಾಗ ಹೋಗ್ತಾ ಇದೆ. ಆ ಹದಿಮೂರು ಇದೆ. ಹಾಗಾದ್ರೆ ಐದರ ಮಗ್ಗಿಯಲ್ಲಿ ಹದಿಮೂರು ಇದೆಯಾ? ಇಲ್ಲ. ಐದು ಎರಡ್ಲೆ ಹತ್ತು ಆಗ್ತಾ ಇದೆ, ಮೂರು ಉಳಿತು, ಎಷ್ಟು ಐತೆ? ಐದಿದೆ. ಹಾಗಾದ್ರೆ ಮೂವತ್ತೈದು, ಐದ ಏಳಲೆ ಮೂವತ್ತೈದು. ಈಗ ನೋಡಿ, ಮತ್ತೇನಾಗ್ತಾ ಇದೆ? ಇದು ಮೂರರ ಇದು ಐದರ ಮಗ್ಗಿಯಿಂದ ಕ್ಯಾನ್ಸಲ್ ಆಗೋದಿಲ್ಲ, ಅಂದ್ರೆ ಭಾಗ ಹೋಗೋದಿಲ್ಲ. ಇದನ್ನ ಏನ್ ಮಾಡ್ಬೇಕೀಗ? ಮೂರರಿಂದ ಭಾಗಿಸ್ಬೇಕು. ಮೂರೊಂಬತ್ಲೆ ಇಪ್ಪತ್ತೇಳು, ಮತ್ತೆ ಇದನ್ನ ಮೂರರಿಂದ ಭಾಗ ಹೋಗ್ತಾರೆ, ಮೂರು ಮೂರ್ಲೆ ಮೂರ ಒಂದ್ಲೆ. ಹೌದಾ? ಈಗ ಇವುಗಳನ್ನ ಇದೇ ರೀತಿಯಲ್ಲಿ ಗುಣಾಕಾರ ರೂಪದಲ್ಲಿ ಬರ್ಕೊಳ್ಳೋಣ. ಐದು ಗುಣಿಸು ಐದು, ಮೂರು ಗುಣಿಸು ಮೂರು ಗುಣಿಸು ಮೂರು. ನೋಡಿ, ಇಲ್ಲಿ ಮೂರು ಅನ್ನುವಂತ ಸಂಖ್ಯೆ ಮೂರ್ ಸಲ ಬಂದಿದೆ. ಹಾಗಾದ್ರೆ ಐದು ಅನ್ನುವಂತ ಸಂಖ್ಯೆ ಎರಡ್ ಸಲ ಬಂದಿದೆ. ನಮಗಿಲ್ಲಿ ಐದು ಅನ್ನುವಂತ ಸಂಖ್ಯೆ ಇನ್ನೂ ಒಂದ್ ಸಲ ಬೇಕು. ಹಾಗಾದ್ರೆ ಆರ್ನೂರ ಎಪ್ಪತ್ತೈದು ಪೂರ್ಣ ಘನ ಆಗ್ಬೇಕಂದ್ರೆ ನಾವ್ ಏನ್ ಮಾಡ್ಬೇಕು? ಐದರಿಂದ ಗುಣಿಸಬೇಕು. ಹೌದಾ? ಆದ್ದರಿಂದ ಎಷ್ಟು? ಆರ್ನೂರ ಎಪ್ಪತ್ತೈದನ್ನ ಐದರಿಂದ ಐದರಿಂದ ಗುಣಿಸಬೇಕು.
ಹೌದಾ? ಅದೇ ರೀತಿಯಲ್ಲಿ ಈ ಎಪ್ಪತ್ತೆರಡನ್ನ ಮೂರರಿಂದ ಗುಣಿಸಬೇಕು. ಇವುಗಳನ್ನ ಇದರಿಂದ ಗುಣಿಸಿದಾಗ ಈ ಸಂಖ್ಯೆಗಳು ಏನಾಗ್ತಾ ಇದಾವೆ? ಪೂರ್ಣ ಘನ ಸಂಖ್ಯೆಗಳು ಆಗ್ತಾ ಇದಾವೆ ಅಂತೇಳಿ ನಾವು ಈ ಲೆಕ್ಕಗಳ ಮುಖಾಂತರ ತಿಳ್ಕೋಬಹುದು. ಇದು ಈ ಲೆಕ್ಕಗಳು ಅಂದ್ರೆ ಈ ಪಾಠದ ಮೇಲೆ ಇನ್ನಷ್ಟು ಉದಾಹರಣೆಗಳನ್ನ ಬಿಡಿಸಿ ಅಂತೇಳಿ ವೀಕ್ಷಕರು ಕೇಳ್ತಾ ಇದ್ರು. ಅದಕ್ಕಾಗಿ ಈ ವಿಡಿಯೋನ ಮಾಡಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.